ಸಿಎಂ ಸಿದ್ದರಾಮಯ್ಯ ಸಂಪುಟದಿಂದ ರಾಜಣ್ಣ ವಜಾ ಹಿನ್ನೆಲೆ ಶೀಘ್ರವೇ ಹೈಕಮಾಂಡ್ ನಾಯಕರ ಭೇಟಿಯಾಗುತ್ತೇನೆ ಎಂದ ಮಾಜಿ ಸಚಿವ. ಸಿಎಂ ಸಿದ್ದರಾಮಯ್ಯ ಸಂಪುಟದಿಂದ ರಾಜಣ್ಣ ವಜಾ ಆದ ಹಿನ್ನೆಲೆ ಶೀಘ್ರವೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುತ್ತೇನೆ ಅಂತ ಮಾಜಿ ಸಚಿವ ಬೆಂಗಳೂರಲ್ಲಿ kn rajanna ಅವರು ಹೇಳಿಕೆ ನೀಡಿರುವಂಥದ್ದು. ತನ್ನ ಹೇಳಿಕೆ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ ಮಾಡ್ತೇನೆ, ಇದರ ಹಿಂದೆ ಕೆಲವರ ಕೈವಾಡ ಇದೆ, ಎಲ್ಲವನ್ನೂ ನಮ್ಮ ಹೈಕಮಾಂಡ್ಗೆ ತಿಳಿಸುತ್ತೇನೆ ಅಂತ ಸಿಎಂ ನಿವಾಸದ ಬಳಿ ಮಾಜಿ ಸಚಿವ kn rajanna ಹೇಳಿಕೆ ನೀಡಿರುವಂಥದ್ದು. ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಎಲ್ಲೋ ಒಂದು ಕಡೆ ಸೆಪ್ಟೆಂಬರ್ ಕ್ರಾಂತಿ ಎತ್ತ ಅನ್ನುವುದು ಕೆಲವೊಂದು ಪ್ರಶ್ನೆ ಮೂಡಿರುವಂಥದ್ದು. ಇದರ ಮಧ್ಯೆ ಕೆಪಿಸಿಸಿ ಅಧ್ಯಕ್ಷರಾಗಲು ಕೂಡ ಕನಸನ್ನ ಕಂಡಿದ್ರು kn rajanna ಅವರು. ದಿಢೀರ್ ಬೆಳವಣಿಗೆ ಏನು ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಲ್ಲಿ ಶುರುವಾಯ್ತಾ ಅನ್ನೋ ಪ್ರಶ್ನೆ ಕೂಡ ಮೂಡಿರುವಂಥದ್ದು.
ನನಗೆ ಹೇಳೋದೆಲ್ಲ ಹೇಳಿದ್ದೀನಿ, ಮಿಕ್ಕಿದೆಲ್ಲ ಆಮೇಲೆ ಹೇಳ್ತೀನಿ. ಏ ಇಲ್ಲ ಇಲ್ಲ, ಸಿ ಸಿಎಂಗೆ ಶಕ್ತಿ ತುಂಬಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲ ಶಾಸಕರುಗಳ ಅಭಿಮತ, ಗೊತ್ತಾಯ್ತಾ? ಅವರಿಗೆ ಶಕ್ತಿ ತುಂಬತಕ್ಕಂಥದ್ದಕ್ಕೆ ನಾವು ಮೊದಲಿಗ ಅಂತ ಹೇಳಿ ನೀವು ಭಾವಿಸ್ಕೊಳ್ಳಿ. Thank you, thank you, thank you. ಮಾಡ್ತೇನೆ, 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 ಮಾಡ್ತೇನೆ.